ಯೂತ್ಸ್ ಗಳೆಲ್ಲ ಆಚೆ ಬಂದು ನಾವು ಏನೋ ಒಂದು ಸ್ಟಾರ್ಟ್ಅಪ್ ಮಾಡಿದಾಗ, ಇವಾಗ ನೋಡಿ ಇಪ್ಪತ್ತೊಂದು ವಯಸ್ಸಿಗೆ ಜನ ನನ್ಗೆ ಇಷ್ಟೆಲ್ಲ ಭಿಕ್ಷೆ ಹಾಕಿದ್ದಾರೆ, ಏಳು ಗಂಟೆ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ ನನ್ಗೆ ಅಂತ ಹೇಳಿದ್ರೆ, ಆ, ಸಾಕಷ್ಟು ಜನ ತುಳಿಯೋಕ್ ಟ್ರೈ ಮಾಡಿದ್ರು, ಮಾತಾಡಿದ್ರು, ಟ್ರೋಲ್ ಅಂತೆ ಮತ್ತೇನಂತೆ ಎಲ್ಲ ಮಾಡಿದ್ರು, ಯಾವ್ದಕ್ಕೂ ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಏಳು ಗಂಟೆ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ಅದ್ ಬರೀ ನನ್ನ ಶ್ರಮ ಮಾತ್ರ. ಆ ಕಷ್ಟಗಳು ನನಗೆ ಗೊತ್ತು, ಆ ಮಾತುಗಳು ಕೇಳಿಸ್ಕೊಂಡಿರೋ ನನಗೆ ಗೊತ್ತು.
ಹಾಯ್ ಬ್ರೋ, ಹೇಗಿದ್ದೀರಾ?
ಆಯಣ ಸೂಪರ್ ಸೂಪರ್, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
ಓಕೆ, ಅರುಣ್ ಅಡ್ಡಾಗ್ ಬಂದಿದ್ದೀರಾ. ಸೊ
ಏನ್ ಅನ್ಸ್ತಾ ಇದೆ ಬ್ರೋ?
ಖುಷಿ ಇದೆ. ಆ, ಯಾಕೆ ಅಂತ ಹೇಳಿದ್ರೆ ಇಷ್ಟು ದೂರದಿಂದ ಬಂದು ಸಾಕಷ್ಟು ಜನ ಬಟ್ಟೆ ತಗೊಂತಾರೆ. ಮುನ್ನೂರು ಕಿಲೋಮೀಟರ್, ಇನ್ನೂರು ಕಿಲೋಮೀಟರ್ ನಾವು ವಿಡಿಯೋಸ್ ನೋಡ್ತಾ ಇರ್ತೀವಿ, ಯಾವ್ಯಾವ ಊರಿಂದ ಬರ್ತಾರೆ, ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಎಲ್ಲ ಕಾರಣಕರ್ತರು ಅರುಣ್. ಒಳ್ಳೇದಾಗ್ಲಿ ಅವ್ರಿಗೆ, ಆಲ್ the best. ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಇನ್ನ ಈ ಬಿಲ್ಡಿಂಗ್ ಇನ್ನ ಎತ್ತರಕ್ಕೆ ಹೋಗ್ಲಿ, ಇನ್ನ ಒಂದು ಸಾಕಷ್ಟು ಫ್ರಾಂಚೈಸಿಗಳಾಗ್ಲಿ. ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಬೇಕಷ್ಟೇ. ಯಾಕೆ ಅಂತ ಹೇಳಿದ್ರೆ ಆ, ನಾವು ಬಂದು ನಿಂತ್ಕೊಂಡು ಏನೋ ಒಂದ್ ಮಾತಾಡೋದು ಏನ್ ದೊಡ್ಡದಲ್ಲ. ಅವ್ರು ಇಲ್ಲಿ ಇಲ್ಲಿ ನಿಂತ್ಕೊಂಡು ಬಿಸ್ನೆಸ್ ಮಾಡ್ತಾರಲ್ಲ, ಪ್ರತಿಯೊಂದನ್ನು ಅಪ್ಡೇಟ್ಸ್ಗಳು ತಗೊಂಡು ಏನೇ ಆಗಿರ್ಬೋದು, ವ್ಯವಹಾರಗಳೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಆಗಿರ್ಬೋದು, ಎಷ್ಟೇ ತೊಂದರೆಗಳಾಗಿರ್ಬೋದು ತಡ್ಕೊಂಡು ಆ, ಇನ್ನ ಮುಂದಕ್ಕೆ ಬರ್ತಿದ್ದಾರೆ. ಒಳ್ಳೇದಾಗ್ಲಿ. ಚಿಕ್ಕ ಅಂಗಡಿನ ಸ್ಟಾರ್ಟ್ ಮಾಡಿದ್ವಿ, ಇವತ್ತು ಮೂರ್ ಫ್ಲೋರ್ ಗಂಟ ಬಂದಿದೆ, ಇನ್ನ ಐದ್ ಫ್ಲೋರ್ ಹೋಗ್ಲಿ, ಒಳ್ಳೇದಾಗ್ಲಿ, ದೊಡ್ಡ ಮಟ್ಟಕ್ಕೆ ಬೆಳೀಲಿ.
You Arun ಅವರು ಯೂತ್ಗೆ ಎಷ್ಟು ಇನ್ಸ್ಪಿರೇಷನ್?
ಅಣ್ಣ, ಇವತ್ತು ನಾನು ಪ್ರತಿ ಕಡೆ ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ಯೂತ್ಸ್ಗಳು ನಾವೇನಾದ್ರು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಯೋಚನೆ ಮಾಡ್ತೀವಿ. ಯೂತ್ಸ್ಗಳು ಆಚೆ ಬರ್ಬೇಕು. ಯಾಕೆ ಅಂತ ಹೇಳಿದ್ರೆ ಬರೀ ದೊಡ್ಡವರೇ ಬರೀ ಹಳುಬ್ರೆ ಮಾಡ್ತಿದ್ರೆ ಹಳುಬ್ರೆಲ್ಲ ಬಂದು ಹೋಗ್ತಾ ಇರ್ತಾರೆ, ಹೊಸಬ್ರು ಬರ್ತಾ ಇರ್ಬೇಕಲ್ಲ, ಹೊಸತನ ತರ್ತಾ ಇರ್ಬೇಕು. ಅದಕ್ಕೋಸ್ಕರ ಯೂತ್ಸ್ಗಳೆಲ್ಲ ಆಚೆ ಬಂದು ನಾವು ಏನೋ ಒಂದು ಸ್ಟಾರ್ಟ್ಅಪ್ ಮಾಡಿದಾಗ, ಇವಾಗ ನೋಡಿ ಇಪ್ಪತ್ತೊಂದು ವಯಸ್ಸಿಗೆ ಜನ ನನ್ಗೆ ಇಷ್ಟೆಲ್ಲ ಭಿಕ್ಷೆ ಹಾಕಿದ್ದಾರೆ, ಏಳು ಗಂಟೆ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ ನನ್ಗೆ ಅಂತ ಹೇಳಿದ್ರೆ, ಆ, ಸಾಕಷ್ಟು ಜನ ತುಳಿಯೋಕ್ ಟ್ರೈ ಮಾಡಿದ್ರು, ಮಾತಾಡಿದ್ರು, ಟ್ರೋಲ್ ಅಂತೆ ಮತ್ತೇನಂತೆ ಎಲ್ಲ ಮಾಡಿದ್ರು, ಯಾವ್ದಕ್ಕೂ ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಏಳು ಗಂಟೆ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ಅದ್ ಬರೀ ನನ್ನ ಶ್ರಮ ಮಾತ್ರ. ಆ ಕಷ್ಟಗಳು ನನಗೆ ಗೊತ್ತು, ಆ ಮಾತುಗಳು ಕೇಳಿಸ್ಕೊಂಡಿರೋ ನನಗೆ ಗೊತ್ತು. ಅ- ಅದೇ ತರ ಎಲ್ಲ ಯಂಗ್ಸ್ಟರ್ಸ್ಗಳು ಅದೊಂದು ಬೂಸ್ಟರ್ ಇರ್ಬೇಕು. ಯಾರು ಏನೇ ಹೇಳಿ ನಾವು ನಿಂತ್ಕೊಂಡು ಮಾಡ್ಬೇಕು ಅನ್ನೋದಿರ್ಬೇಕು. ಅದು ಅರುಣ್ಗಿದೆ. ಒಳ್ಳೇದಾಗ್ಲಿ ಅವ್ರಿಗೆ, ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ.
ಬ್ರೋ, ಇಲ್ಲಿ ಕಡಿಮೆ ಬೆಲೆಗೆ ಬ್ರಾಂಡೆಡ್ ಬಟ್ಟೆಗಳು ಕೊಡ್ತಾ ಇದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಬ್ರೋ?
ಅಣ್ಣ, ಇವ- ಇವತ್ತು ಯೂತ್ಸ್ಗಳಿಗೆ ಬೇಕಾಗಿರೋದು ಸ್ಟೈಲಿಶ್ ಆಗಿ ಬಟ್ಟೆ ಹಾಕ್ಬೇಕು ಅಂತ. ಸ್ಟೈಲಿಶ್ ಆಗಿ ಬಟ್ಟೆ ಹಾಕ್ಬೇಕು ಅಂತ ಹೇಳಿದ್ರೆ ಮನೇಲಿ ಕಮ್ಮಿ ದುಡ್ಡು ಕೊಡ್ತಾರೆ ಅನ್ನೋದು ಒಂದು ಒಂದ್ ಚಿಂತೆ ಇರುತ್ತೆ. ಅದ್ರಲ್ಲಿ ಒಂದು ಒಳ್ಳೆ ಒಳ್ಳೆ ಬಟ್ಟೆಗಳು, ಸ್ಟೈಲಿಶ್ ಬ್ಯಾಗಿ ಪ್ಯಾಂಟ್ಸ್ ಅಂತೆ ಮತ್ತೊಂದಂತೆ, ಇವತ್ತೇನ್ ಟ್ರೆಂಡ್ ಏನ್ ಬೇಕು ಈ ಜನರೇಷನ್ಗೆ ಅದನ್ನೆಲ್ಲ ಕೊಡ್ತಿದ್ದಾರೆ ಕಮ್ಮಿ ರೇಟಲ್ಲಿ. ಆ ಸಾವಿರ ರೂಪಾಯಿಗೆ ಹತ್ತು ಸ್ವೆಟ್ ಶರ್ಟ್ ಕೊಡೋದಾಗ್ಲಿ ಮತ್ತೊಂದಾಗ್ಲಿ ಎಲ್ಲ ಮಾಡ್ತಿದ್ದಾರೆ. ಆ ಇನ್ನ ದೊಡ್ಡ ಮಟ್ಟಕ್ಕೆ.